Hi guys, welcome back to SHRI IN KANNADA YouTube channel. ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಫಿಶಿಂಗ್ಗೆ ಹೋಗ್ತಾ ಇದ್ದೇವೆ. ಇವತ್ತು ಜೋರು ಮಳೆ ಬಂದಿದೆ, ಬೆಳಗ್ಗೆಯಿಂದನೇ ಮಳೆ. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿದರು ಫಿಶಿಂಗಿಗೆ ಹೋಗುವ ಅಂತ. ಹಾಗೆ ಈಗ ತುಳುನಾಡಲ್ಲೆಲ್ಲ ಸಾಮಾನ್ಯವಾಗಿ ಫಿಶಿಂಗ್ ಹೋಗ್ತಾ ಇರ್ತಾರೆ. ತುಳುವಿನಲ್ಲಿ ಉಬ್ಬೆರ್ ಗುದ್ದುದು ಅಂತ ಹೇಳ್ತಾರೆ ಇದಕ್ಕೆ. ನೋಡುವ, ಫಿಶ್ ಸಿಗ್ತದಂತ ನೋಡುವ. ಇನ್ನು ಮನೆಗೆ ಬಂದೆ. ನಿಲ್ಲಿನ ನಿಲ್ಲಿನ ಮಲ್ಲ ಮೀನು ಪತ್ತನ ಲೇರಿ. ಎಲ್ಲಿಗ ನೀನು? ದೂರ ದೂರ. ರತನ್ ಇವನು ಹಿಡಿಲಿಕ್ಕೆ ರೆಡಿ ಆಗ್ತಿದ್ದ. ಏ ಪೈ ಬಲ. We are ready to fishing. ಸೇ ಸೆನ್ಸರ್ ಪೂರ ಕಟ್ ಮಲ್ಪರ ಆಪ್ಷನ್ ಪುರ್ಸೊತ್ತಿ ಎಡಿಟ್ ಮಲ್ಪರ ಆತ್.
ನಿಕ್ಲೆಗ್ ಒಂಜಿ ಗೊತ್ತಿಜ್ಜ, ಒಂಜಿ ಪುರಾತನ ಕಾಲಡ್ ಎಂಚ ಪೋಪಿದ್ದೆರ್ ಲೈಟ್ ಪಾಡೋದು ಅಂಚ ಪೋದು.
ಪುರಾತನ ಕಾಲಡ್ ಜೀಟಿಗೆ ಒಂದೇ ಐನ ಸೂಟೆ ಸೂಟೆ ಪತ ಅಂತ. ಏ
ಸೂಟೆ ಪತ್ತ.
ಲೈಟ್ ಒಂದು ಭಯಂಕರ ಬರತ್ತ ಅಣ್ಣು ಅತ್ಕ.
ಅಣ್ಣ ಬುಕ್ ಯಾನ್ ಅಂಚಿನ ಉಬ್ಬೇರ್ ಬ್ರೋ.
ಕಾ ಕರಿಮಣಿ ಮಾಲೀಕ. ರತನ್, ಲೈಟ್ ಉಂಡ್ಯಾ? ಲೈಟ್ ಉಂಡು.
Welcome back man ಅದಮಟ.
Guys, heavy.
ನೆಂಚ ತೋಚಿ.
ಕ್ಲೀನ್ ತೋಜಿಂದ್ಯಾ?
ಅಂಚ ನಿಕುಲು ಸುರುಕು ಇಂಚ ತಿರ್ತಿರ್ ದೆಪ್ಪುಡವ.
ಏನ?
ಕತ್ತಿಡ್ದು ಮಿತ್ತು ಮಲ್ಪೆ ಅದಾಗೆ ಪನ್ಪ.
ಕಮ್ಮಿ ಕ್ರಾಸ್ ಇಂಟ್ರೋ, ಉಬ್ಬೇರ್ intro.
Guys, welcome back to Ubber Guddare. Let's go and
Catching some ದಿಂಜಿಸ್.
One man is missing. ಏ ಇಜ್ಜೆ.
Finally, finally, finally.
ಈನೆ ಅಂಚೆಪುರ ಮಲ್ತನೆ ನಾನು ತೂವರೆ ವಯಸ್ಸ ಒಂಚೂರು ಶೋಕ್ ಬರಡ್ ಮಾರೆ ಆಯ್ತು. ನಾನೊಂಜಿ ಬರ್ಚಿದೆ ಪೊರ್ಲದ್ ಬೈದ್ವೆ.
ಮದ್ಮೆ ಪೋ. ನಮ್ಮದರಲ್ಲಿ ಫುಲ್ಲು ಡೆಡಿಕೇಶನ್ ಕೊಟ್ಟಿರೋದು ಇವನೊಬ್ಬನೇ. ಡೆಂಜಿಯಲ್ಲಿ ಸಾಧನೆ ಮಾಡಿದ ನಿಲಿನ್ ಕುಮಾರ್.
ಬಟ್ಟಿ ಬಟ್ಟಿ ದೆಂಜಿ.
ಒಂದು ಕತ್ತಿ ಪತ್ತಂ ಪೂಸ್ಕೋರ್ ಕತ್ತಿರಲ್ಲ ಇಟ್ಲ.
ರೈತ ಬಾಂಧವರು.
ಹರಿಸಣ್ಣ ತೇಡ ಮಂಡೆ ವೆಚ್ಚ ಆತ್ಮೀಯತೆ ಮಾಡೋದು ದೆಜ್ಜಿ ಗೊತ್ತರ.
ಅಂದು ಮಾರೆ.
ಅಜೋ ಬಳೆ.
ಬಲೆಯ ಅಂದೆ.
ಹೆಂಚಿನ ಪೆಟ್ಟಿಗೂ ಇದ್ದಾರ್ಥ ಲೈಟ್ ಮಾತು.
ಕಂಬೆಜ್ಜಿ ಆ ಉಂದುಂಡಗೆ ಏನೊಂದುಲ್ಲ ಮರ ಅವಿಜ್ಜಿಯ ನಾ ಕೈ ತುಲ ಏನ.
ಅತ್ಯ ಈತ್ ಮಲ್ಲ ಕತ್ತಿ ಬತ್ತೊಂದು ದೂರ ಈ.
ಈತು ಕತ್ತಿಡೆ ತಾಕ್ವೇತುಲ.
ಏನ ಮಣ್.
ನೆತ್ತಿರ್ದ ಓಕುಲಿಯದುಲ ಈಗ.
Yes, bro.
ತಿಮ್ಮಕ್ಕ.
ಹಾ Guys, ಒಂದು ಇಲ್ಲಿ ಎಲ್ಲ ನೋಡ್ಬೋದು. ಇದು ನಿಲ್ಲಿನಿದು ಪ್ರಕೃತಿ ಧಾಮ, ನಿಲ್ಲಿನಿದು ಪ್ರಕೃತಿ ಧಾಮ, ಸಾಲು ಮರದ ನಿಲಿನ್.
ಅಂದ.
ಏ ಇತ್ತೆ ನಿಲಿನ್ ಉಬ್ಬೇರ್ ಗದ್ಲಿಕ್ಕೆ ಎಲ್ಲಿಗೆ ಹೋಗುದು ನಾವು?
ಎದ್ದಿಡುದ ಪನ್ಪೆ.
ನಿಲಿನ್, ಏ ಹೇಳ ಮಂಗ.
ಮುನೆ ಗುದ್ದಡು ಓಪನ್.
ಹಾ.
ಬೊರ್ಚಿ ಪಾಪ.
ನಿಲಿನ್. ನಾವು ನಿಲ್ಲಿಂದು ಮನೆದು ಗದ್ದೆಗೆ ಹೋಗ್ತಾ ಇದ್ದೇವೆ ಉಬ್ಬೇರ್ ಗುದ್ದಲಿಕ್ಕೆ. It means ದಾದಾ ಏಡಿ ಹಿಡಿಲಿಕ್ಕೆ. ಹಾಂ, ಒಟ್ಟು.
ನಾನು ಕನ್ನಡದ
ಓಲ್ತಾ.
ಪಶ್ಚಿಮ ಬಂಗಾಳ, ಇನ್ನು ಬಂಗಾಳ ಕೊಲ್ಲಿ.
ಹಾಂ. ಪೋ.
ಅಲ್ಲ, ಮೀನುಂಡಿಯೋ ಗುದ್ದುಲೆಯೋ.
ಗಾಲೆ.
ಕಂಡು ಹಿಡ್ತಲ್ಲ ಮೀನು.
No mean is available.
ಪಾತ್ರ ಸಾವದ ಮೀನು ಪತ್ತು.
ಆ ಥರ ಎಲ್ಲ ಮಾತಾಡಬಾರ್ದು ನೀನು, ಎಂತ? ಹೋಗಿ ಮಾರ್ರೆ, ಎಂತ? ಹಾಂ, ಹೆಂಗೆ ಗೊತ್ತಿದ್ಯಾ? ಈ ಜಪ್ಪು ಈ ಎಕ್ಸ್ಪರ್ಟ್ ಇತ್ತೆ ಮುಲ್ಪದ ಪ್ರತಿ ಒಂದು ಮ್ಯಾಪದ ಪೂರ ನಿಂದ ಮರ ಉರ್ಲು ದೀದಿ ಸೈಕಲ್ ಜರಡೆ. Guys, sure Nilin is going ಕೊಡೆಗ್ಯಾ ಈ ಒಡೆ ಪೋಪುನು ದೂರ ಇಮ್ಮಲ್ ಬಜ್ಜೆ ಬೆಜ್ಜರ ಬತ್ತನೆ ತೋಟ ಇಡಿಲೆತ್ತ ಫೋನುಲ್ಲ ತಿಗ. ಏ ಅಂಚಪುರ ರತನ ಪಾತಿರಲ್ಲ ಒಟ್ಟು ಕಲಂಕೆ ನೀರು ಉಚ್ಚು ಪೂರ ಇಪ್ಪಂದತ್ತ ಮಾರೆ.
ಅಮ್ಮ.
ಗೈಸ್, ಫೈನಲಿ ನಿಲಿನಿವರು ತೋಡಿಗೆ ಇಳಿದ್ರು.
ಸಿಗಲ್ಲ ನಿಮಗೆ ಪಾತ್ರೆ ಬರ್ಲಿ.
ಹಾಕುಬೆ ಮಾರೆ, ಹಾಕುಬೆ ಬೊಕ್ಕ ಪಾತೆರುಚ್ಚಿ. ಗಾಯ್ಸ್, ತೋಡಿನ ಮೇಲೆ ಬಂದ್ವಿ, ಸೀದಾ ಗದ್ದೆಗೆ ಇಳಿಯುವುದು. ಗದ್ದೆಯಲ್ಲಿ ಫುಲ್ ಮೀನು ಉಂಟಂತೆ, ಹಾಗೆ ಫಿಶ್ is there. So ನಾವು ಗದ್ದೆಗೆ ಹೋಗ್ತಿದ್ದೇವೆ. ಇಲ್ಲಿನೇ ತಪ್ಪಲ್ ಪಾಡನ್ ಜಪ್ಪೊಲ್ಲೆ ಗದ್ದೆಗೆ. ನಮ್ಮ ಸುಖೇಶ್ ಅವರು ಗದ್ದೆಯಲ್ಲಿದ್ದಾರೆ.
ಬಾರಿ ಸ್ಪೀಡ್ ಉಂಟು, ಬಾರಿ ಸ್ಪೀಡ್ ಉಂಟು. ಬಲ್ಪ್ ಎಡ್ಡೆ.
ಮೀನು ಹುಡುಕ್ತಾ ಇದ್ದಾರೆ. Finally guys,
ಎಂತ ಸಹ ಗುದ್ದುತ್ತಾನೆ.
ಫೈನಲಿ ಗಾಯ್ಸ್, ಒಂದು ಕಪ್ಪೆ ಸಿಕ್ಕಿತು. ಕಪ್ಪೆ.
ಗುದ್ದಿಯ ಈ ಹಂಗೆ ಕತ್ತಿ ಬಿಡ್ದು ಬತ್ತೀಯ.
ಕಪ್ಪೆ ಕೂಡ ಹೋಯ್ತು.
ನಮ್ಮ ಗುದ್ದರ ಬೈದಿನ ಬಜ್ಜೆ ಗುದ್ದರ ಬೈದಿನ ಅಂದಾಜ ಒಂದಿಜ್ಜಿ.
ಇನ್ನು ಗೈಸ್, ಮಗ್ಲೇನ್ ಇವರನ್ನೆಲ್ಲ ಕರ್ಕೊಂಡು
ಮನೋಜ್ ಮನೋಜ್ ಇವರು
ಇಲ್ಲಿಗೆ ಬಂದದ್ದು ಇದಕ್ಕೆ ಮೀನು ಹಿಡಿಲಿಕ್ಕೆ. ಇವರು ತೋಟ ಇಡೀ ಓಡಿಸ್ತಾ ಇದ್ದಾರೆ. ಎಂತ ಅಡಿಕೆ ಅಡಿಕೆ ಹಾಕ್ಲಿಕ್ಕೆ ಬಂದದ್ದಾ? ಏ, ಲೈಟ್ ಬಂದ್ ಮಾಡ ನೀನು.
ಸಾವುದಾಯಿ ನೀರು ಬರ್ತನ ಬಿಡ್ದು ವ್ಲಾಗ್. ಇಲ್ಲಿ ನೋಡಿ ಮೀನು ಹಿಡಿಯುವ ವಿಧಾನ. ಒಂದು ಕೈಯಲ್ಲಿ ಕತ್ತಿ, ಇನ್ನೊಂದು ಕೈಯಲ್ಲಿ
ದೋಂಟಿ.
ದೋಂಟಿ.
ಎಂಚಿನ ದೋಂಟಿಯೇ? ಇವನು ನಮ್ಮ ಊರಿಗೇನೆ ಕಳಂಕ, ಇವನು ಸರಿ ಇಲ್ಲ. ಎಡ್ಡೆ ಇದ್ದೀನಿ ಈ ಕರ್ಮ. ಈ ಬತ್ತಿನ ಸಹ ಮೀನ್ಲ ಸಿಕ್ಕುಜಿ, ದಾಲ ಸಿಕ್ಕುಜಿ, ದರಿದ್ರ ಒಡುಯಿ ತುಕ.
ಇಂತ ಬಲತ್ತ ಕಾರ್ದಿರು ಕಂಡು.
ಈ ಬೊಚ್ಚಿ ದಪ್ಪೊಡ್ಚಿ ಯಾ ಪನ್ಪುನ ಪೋಪುನ ಮಾರ ಬಲತ ಕಾರ ಮೂಲ ದತ್ತ ಕಾರ್ ಮಾಡ್ದು ಪುರಿ.
ವರಿ ಅಂಡಲ ಮೀನು ಪತ್ತುನ ಮೋನೆ ತೋಜಿಂದ.
ಇಂಚ ಪೂರ ಲೈವ್ ಮಾಡ್ತಾನೆ, ಮೀನು ತಿಕ್ಕುಜಿ, ದಾಲ ತಿಕ್ಕುಜಿ.
ಮಲ್ಲೆಜ್ಜಿ ನಮ್ಮ ಏಪಲ ಹೋಪ್ ಬಿಡ್ರೆ ಬಲ್ಲಿಗೆ ದಾದಾ.
ಹೋಪ್ ಹೋಪ್ಲೆಸ್ ಹೋಪ್ದ ಬಗ್ಗೆ ಪಾತೆರೊಂದಿಲ್ಲ ದಾದ ಅನ್ಫೋನ್. ಗಾಯ್ಸ್, ಕೆರೆಗೆ ಲೈಟ್ ಹಾಕ.
ಏ ಎಲ್ಲ ಪೇಪರ್ಡು ಮರೆ ಬರೆ ಮೀನು ಹಿಡಿಯಲು ಹೋಗಿ ಪೇದ್ರು ಇಲ್ಲ.
ಮೀನು ಹಿಡಿಯಲು ಹೋಗಿ ದುರಂತ ಸಾವು.
ಅಂಚಪುರ ಪಾತ್ರ ರುಚಿಯ.
ತಪ್ಪ.
ಹಾಂ, ಅಡೆ ದೆತ್ತೋನಿ ರತನ್ ಪೂ ಆ ಬೂಡ್ ಸೈಪೆ ಇದ್ದ ನಿಗ್ಲು ಕರ್ಮ ಮಾರೆ ಪರ್ಪೆಲ ನೆಗ್ಲೆ ಊರಲ್ಲೇ ತೋರ್ನ ಎಗ್ಲೆ ಕೈ ಕಾರ್ ಬರ್ಪು ನಿಜ್ಜಿ ಕನ್ನಡ ಪೂರ. ಆ ಮಿತ್ತ ಇವ ಮೀನು ಮೀನು ಏಸ ಕೆಸ ಕಡುಪು ಇಡೆ ನೀನ ಕಲಲಂಪಿಜ್ಜಿ ನೈ ಆ.
ಗಾಯ್ಸ್, ಮಲ್ಲ ಮೀನು ತಿಕ್ಕೊಂಡು ಬೇಜಾರು ಮಲ್ಪೊಡ್ಚಿ.
ಪೋ.
ಎದುರು ಪೊಕ್ಕ.
ಚಪ್ಪಲನ್ನು ಬೂರು ಕಟ್ಟಿದ್ದು ತೊಂಟೆ ಕಟ್ಟನ್ಯ.
ಓಯ್ ಗಾಯ್ಸ್.
ಮಾಡು ಮಾರೆ. ಆಯ್ ಲೈವ್ ಮಾಡ್ತಿದ್ದು ಕರ್ಮ ಮಾತ ಆಯ್ನ ಪತ್ತಲೇ ಮಾರ್ರೆ. ಆಯ್ ಸರಿ ಏ ಆಯ್ ಮಾರೆ ಮೀನು ಪೂರ ಇಂದೆ ಉಬ್ಬೇರು ಗುದ್ದರ ಪೂರ ಬರ್ನ ಕ್ರಾಕ್ಸ್ ಬಡಂ ಬರ್ಪುನ್ ಮಾರೆ. ಏ ಕಾಸು ಉಂಡು ದಾನೆ ಕ್ರಾಕ್ಸ್.
ಬೇಜಾರು ಮಲ್ಪೊಡ್ಚಿ. ಹಂಗೆ ಕಡೆ ಕೊಂಚ ನಿಗ್ಲೆ ಕಪ್ಪ ಎಂಡಲ ಬರ್ತದೆ ಪದ ಬೈದ್ ನೈಕ್. ಆಯ್ತು, ಇನ್ನೊಂದು ಕಬಡ್ ಒಂದಿಲ್ಲ ಅಲ್ಪ ಅಲ್ಪ. ಗಾಯ್ಸ್, ನಿಗ್ಲು ಇಂಜಿನ ಲೈಟ್ ತೂದಿಪ್ಪ ಯಾರು ಕೂಡ ಪಾಡಿ ತೂದಿಪ್ಪ.
ಗಾಯ್ಸ್, ನಾನು ನಿಮಗೆ ಒಂದೇ ಹೇಳ್ತೇನೆ, ಮೀನು ಸಿಗ್ತದೆ ಏನಂತ ಗೊತ್ತಿಲ್ಲ, ಆದರೆ ನಿಮಗೆ ಎಂಟರ್ಟೈನ್ಮೆಂಟ್ ಒಂದು ಇದರಲ್ಲಿ ಉಂಟು.
ಗಾಯ್ಸ್, 5,000 ಕೊಡ್ದು ಗೆತ್ತೊನ್ನಿ ಎನಿ ಆತಿತ್ತು ಪೇಪರ್ ಒಂದದ ಇಜ್ಜಿ ಆಂಡಲ ಮೀನು ತಿಕ್ಕದಿಜ್ಜಿ.
ಮೀನು ಸಿಗ್ತದೇನಂತ ಗೊತ್ತಿಲ್ಲ ಗಾಯ್ಸ್, ಬಟ್ ಅವರದ್ದು ಹುಚ್ಚು ಮರಲೆಲ್ಲ ನೋಡ್ಬೋದು ನೀವು ಇಲ್ಲಿ. ಫೈನಲಿ ಒಂದು ಏಡಿ ಸಿಕ್ಕಿತು. ಮೂಲೊಂಜಿ ಕೈ ಕಾರೆಲ್ಲ ಹೇಳ್ತಾ ಇದ್ದಾರೆ.
ಲೈಟ್ ಸರಿ ಗಾಡಿ ಅಲ್ಲ, ಮೂಲೊಂಜಿ ಕಾಯಿ.
ಲೈಟ್ ಬಾಡು.
ನೀರು ಕಲಂಕಾಣ್ ಮಾರ್ರೆ.
ಹತ್ತೋಡ ವರ್ಷದ. ಹತ್ತುವದ.
ಹತ್ತು ಬುಡೊಂದಿಜ್ಜಿ. ನಾವು ನೀರು ಉಂದ ಒಂದುಂಡಿ. ದೆಪ್ಪುಗೆ ದೆಪ್ಪು. ರಡ್ಲ. ಸತ್ಯನಾ ಸತ್ಯನಾ?
ಐಸ್.
ಕತ್ತಿ ಕತ್ತಿ.
ಇಂಚ ಮಿತ್.
ಮಲ್ಲೆ ಮಲ್ಲೆ ಜೆ ಜೆನ್ನಿ ನೋಡಿ.
ಅವು ಕೊಂಬೆರಳೆ ಕಟ್ಟು.
ಅವು ಅಂದ್ ಕೊಂಬೇರು ನೆಟ್ಟಿ ಟೈಟ್ ಬತ್ತನ ಸೈಡ್. ಏ, ಅವು ಬೋಡಿ ಕೊಂಬೇರು ಬೋಡಿ ತುಕು.
ಸುಖ ಸಮಿತ್ ಬತ್ತೆ.
First deal.
First deal done.
ಕೊಂಬೇರು ಉಂಟು.
ಒಂದು ಮಿತ್ತಕ್ಕೆ ಓಲ್.
ಆಯ್ತು ಸಬಾಯ್.
ಕತ್ತಿ ಎತ್ತಾನ, ಕತ್ತಿ ಎತ್ತಾನ.
ಫೈನಲಿ ಒಂದು ಸಿಕ್ಕಿತು. ರತನ್, ಕತ್ತಿ.
ಕತ್ತಿಪ್ಪು ಚೀಲ ಉಂಟು.
ಒಂದೇನಾ?
ಒಂಜವು ಆ ಬೊಲ್ಲೋಡು ಪೂರ ಜಲಮನ್.
ಓಲು ಒಂಚೂರು ಅವು ಬರೊಂದೇ ಉಂಡಿ ಎನ್ನ ಕಾರ್ದ ಮುದೆಲುಗು.
ಅತ್ತಿ ಒಂದು ಬೊಕ್ಕೊಂಜಿ ಎನ್ನ ಕಾರ್ಗ್ ತಾಗಂಡಿಯಾ?
ದಾಂಬೆ.
ಕತ್ತಿ ಉಂಟು.
ದಾ ಪಾಡಿ, ಲೈಟ್ ಪಾಡಿ.
ಇನ್ನೊಂದು ಸಿಕ್ಕಿತು.
ಅವು ಲೈಟ್ ಕೊರು, ಲೈಟ್ ಎಂಕ್ ಬೋರ್ಡ್ ಅವು.
ಇನ್ನೊಂದು ಏಡಿ ಸಿಕ್ಕಿದೆ.
ಕತ್ತಿ ತಗೋನು ಪಿರಾಡ್ ಬತ್ತೋಡ ತಾಳ್ವಾ.
ಉಂಟು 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 ಉಂಟು.
ಇನ್ನೊಮ್ಮೆ ಲೈಟ್ ಅಲ್ಲ ಅಲ್ಲ. ಪಿರಾಡ್ ಬತ್ತೋಡ.
ಅವು ಒಂದು ಬೂರು ನಿಜ್ಜ.
Light light.
Light.
ಬಿಡು.
ಬಿಡೋಕೆ ಚಿಕ್ಕಜ್ಜಂಕ್.
ಅಲ್ಲ, ಮೂಲುಂಡು.
ಈ ಕತ್ತಿದಿಲ್ಲ.
ಲೈಟ್ ಕೊರು ಪಾಡಿ.
ಗೈಸ್, ಫೈನಲಿ ಒಂದು ಏಡಿ ಸಿಕ್ಕಿದೆ. ಹಾಂ, ಕಾರ್ದಡಿ ಇಟ್ಟು ಕೊಂಬೆರ್.
ಕತ್ತಿನ ಕೂಡ ತೋರ್ತದೆ ನಿಮ್ಗೆ ಅದು ಬಂಗ ಆಗ್ತಾನೆ.
ಉಂಟು. ಅವು ಕತ್ತಿದ ಬಾಯಿ ಉಂಟು ಎಂಚಿ ಬಾಡಿದಲ್ಲ ಮೂಲು ಉಂಟು ಕೊಂಬೇರು.
ಕರೆಕ್ಟ್ ಪತ್ತಿನ.
ಕತ್ತಿದು ಕತ್ತಿದು.
ಕೈ ಜಾಗ್ರತೆ.
ಕೈ ತಾಗುನ ಇಜಾದ ಪತ್ತಿ ಅದ ಪಿರಾಡ್ ಬತ್ತಾಡ ಬಚ್ಚದ ಆಯ್ತಾ?
ಐಕೀನ ದಮ್ಮುಂಡಿಯೋ.
ಏ ನೆಲೆನೆ ಅಜ್ಜರ ಗಾಡಿ ಲೆಸೋಕನ.
ಉಂಡಿ ಫೋನ್ ಫೋನ್ ಫೋನ್.
ಇಲ್ಲ, ಗಾಡಿಗೆ ಎತ್ತಿ.
ಉಂಡು ಐಜದ ಪಿರಾಡ್ ಪತ್ತೋಡ ಕೇಂಡೆ.
ಖಾಲಿ ಖಾಲಿ ಕೊಂಬೆರ್ ಮಾತ್ರ ಉಂಟು ನನ್ನ ಹತ್ರ.
ಈನೆ ಖಾಲಿ ಅದು ಮೂಲು.
ಬುಕ್ಕೊಂಜಿ ಕೊಂಬೆರಳ ತೋಜಿ.
ಅಲ್ಲ ಅಲ್ಲ ಅಲ್ಲ.
ಒಂಜಿ ತೋಜಿ ಮೂಲು.
ನಿನ್ನ ಕತ್ತಿದೆ ಅಲ್ಪ.
ಅವು ಒಂಜಿ ಬೊಕ್ಕೊಂಜಿ.
ಪೂರ ಕೆತ್ತಂದು.
ಇಂಚಿಡು ಅಲ್ಲ, ಒಂದು ತೋಜು.
ಆ ಕೊಂಬರ್ ಬರ್ತದೆ, ಪಿರಾಡ್ ಬರ್ತದೆ.
ಹಾಂ, ಎರಡು ಬರ್ತದಾ?
ಪಿರಾಡ್ ಬಾತ್ ಪಿರಾಡ್ ಕಂಪ್ಲೀಟ್ ಪಿರಾಡ್ ಬಾತ್ ದಾಲ.
ಅಂದಿಯ ಹೆವಿ ಬಂದ ಮಲ್ಲ ಅವು ಕೊಲ್ಪ ದೆಪ್ಪು ಅಂತ.
ಸ್ವಲ್ಪ ಚೇ ಉಂಟು.
ಅಲ್ಪ ಬತ್ತ ಅವು ಬತ್ತ ಅವು ಬತ್ತ.
ಬಿರಲ್ ಕೊರಡ್ಚಿ ಬಿರಲ್ ಕೊರಡ್ಚಿ ಮಿಡ್ಲಿಗೆ.
ಅವು ಬತ್ತ ಅವು ಬತ್ತ. ಸತ್ಯನಾ ಇಂತಲೋ ಪಿರೋದ ಕಾರ್ ಪದಿನ ನಾನು.
ಯೋ.
ಸ್ವಲ್ಪ
ಸೆಕೆಂಡ್ ಟೈಮ್. ಹಾಂ ಹೌದು, ನನಗೆ ಸಿಕ್ಕಿತು ಗಾಯ್ಸ್.
ಆಯ್ತು ಒಂದೇ ಮಾರೆ ಸಾವು.
ಅಗ್ಗಿನ.
ಅಗ್ಗಿಜ್ಜಿಯ ಒಂದು ಆಯ್ತು ಬಿರಲ್ ಡೊಂದು ಮಲ್ಪುಂಡು.
ಅಡಿಗೆ ಪೊಲ್ಪುಗಾನ ಒಂದೊಂಜಿ.
ಪೊಲ್ಪೊಜ್ಜ ಒಂಜಿ ಅಂಬುಡಿಯ.
ಸರಿ ತಿಕ್ಕದಿ ಸರಿ ತಿಕ್ಕದಿಜ್ಜಿ.
ಬಿರಲ್ ತರ ಜಾತ.
ಹ್ಞೂ ಅಡೆ ಮುಟ್ಟ ಬರ್ಪುಜಿ ಖಾಲಿ ಬಿರಳ್ಳಿ ಬರ್ತು ಅಂಡ. ಸಮಿತ್ತ ಕೊಡ ಮಿದ್ದ ಕುರ್ಚಿ ಉಂತೆ ರಪ್ಪ ಗೋಣಿಗನಾಗೆ.
ಗೋಣಿ ಕೊಂಬಾರ್ ಪೊಲ್ತು ಚಿಡ ಉಂಡತ.
ಕೈಕ್ ವಾಡುತ್ತಿ ನಾನು.
ಪತ್ತು ತಿಂಡಿ ಉಂಟು.
ಅಂಚನೆ ಬತ್ತು ಕೊಂಬೆರಲ್ ಫುಲ್ ಪಡೆಗೆ ಕತ್ತಿ ಬತ್ತಿ.
ಲೈಟ್.
ಸುಜಿತನ್ ಸುಜಿತನ್ ಲೈಟ್ ದಿಸಲ್ಲ ವಿಷಯ.
ಲೈಟ್ ಬತ್ತಿ ಈ ಗೌಲ ಅಬುಜಿ.
ನೀನು ಬರ್ಲಿಲ್ಲ.
ಕತ್ತಿಯರಿ ಬತ್ತಿ ಕತ್ತಿಯರಿ ಬತ್ತಿ ಪ್ಲೀಸ್ ಕತ್ತಿಯರಿ ಬತ್ತಿ.
ಕತ್ತಿ ತಿರ್ತು ಬಿಡಿ ಅಡಿಗೆ.
ಕತ್ತಿ ಕೊಂಬೆರೆ ತಿಕ್ಕಾಡು.
ಕೊಂಬರ್ ಲಾಗಿದ್ದು ಬರ್ತುಂಡು.
ಆತು ಮಿತ್ತು ಬತ್ತಿ ತಿರ್ತೆ ಬತ್ತು ಬೋಡಣ.
ಬಿಡು.
ಜೆಜ್ಜಿ ತೋಜಿ ಮಾರ.
ಬಿಡು, ಬಿಡು, ಬಿಡು.
ಕೈಯೇ ತೋಜಿ.
ಒಂದು ತಿರ್ತು ಬರೋಣ.
ಸ್ವಲ್ಪ ನೆಟ್ ಎಕ್ಸ್ಪರ್ಟ್ ಆಯ ನೀನು.
ಪೊಲ್ತಿ ಒಂಜಿ ಅಲ್ಲೇನೆ ಪೊಲ್ತಿ. ಬೊಕ ಗೈಸ್ ಪೊಲ್ತು ಬಾಡಿ ಮುರಿದ ಹಾಕಿದ.
ಗೈಸ್, ಫೈನಲಿ ಇನ್ನೊಂದು ಸಿಕ್ಕಿದೆ.
ಕತ್ತಿ ಚೂರು ಎನ್ನ ಕೈ ಕಂಚು ಮಾಡ್ತು.
ತೊಟ್ಟೆ ಎನ್ನ ಮಾರ್ರೆ.
ಎದ್ದಡು ಪೋರ್ಚಿ ಉಂತಿ ಲೈಟ್ ಬಾಡಿ ಇಂಕು ತೋಜಿ ಲೈಟ್ ಬಾಡಿ ಇಂಚೆನೆ ಬಾಡಿ ಚೂರ್ಲ ಬಂದ ಹೊಡ್ಚಿ ಉಂಟು ಚಿಕ್ಕು ನಾನಂತ ಚೂರು ಒತ್ತು ಬೋ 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 ಬೋ.
ಮಲ್ಲ ಕಿಂಜ ಹೋಗುತ್ತೆ ಗೋಣಿ ಬತ್ತಿ ಬಿಡು.
ಬಿಡು. ಹಾಂ.
ಸುಖೇಶ್ ಕೊಂಬಾರ್ ಪೊಲ್ಪು.
ಗುಲಾಬಿ ಕೊಡ್ತ ತಿರ್ತು ಬರೋಣ.
ಬೈ ಯಾನ್ ಅಡಿಟ್ ಬತ್ತೋಡ ಬರ್ತೆ
ಹತ್ತಿ.
ಇನ್ನೊಂದು ಆಯಿತು.
ಸೀನು.
ಸಿಕ್ಕಿದೆ.
ಹಾಂ
ಮಿತ್ತೇರ್ಪು ಕಡೆಗೆ ಕೈಟರ್ ತಕ ಮಿತ್ ಫುಲ್ ಆಗಿಲ್ಲ ಗೈಸ್. ಸ್ಮಾಲ್ ಫಿಶ್.
ಹಾಡಿ.
ಪತ್ಲೆ.
ಐಕ್ ಬೂರ್ದುಂಡಿ ಐಕ್.
ಏನಾದರೂ ಹಾಂ.
ಕೊಂಬರು.
ಅಂಚು ಅಂಚು ಮಣ್ಣದ ಅಂಚು ಸೈಡ್ ಉಂಟು.
ಅಂಚು ಸೈಡ.
ಇಜ್ಜಿ ಅಲ್ಲ ಮೂಲಿಯ ಸಾವು.
ಅಂಚು ಮುಖ.
ಕಾರ್
ಒಂದು ಮಾರೆ.
ಒಂಜೆ ಕೊಂಬರಿ ನೀನು.
ಹಾಂ.
ಒಂಜೆ ಪುನಃ.
ಹಾಂ, ಹ್ಞೂ, ತತ್ತದು ಬೋತ್ನೆ ಇದು ಜಾರ ಉಂಡು. ಈ ಅರ್ಧ ಉಂಟು.
ಕೊಂಬೆ ಉಂಟು ಸಾ.
ಹಾಂ.
ಏಯ್ಗ ಸಾ.
ಈ ರಡ್ಡು ಉಂಡು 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 ಉಂಡು. ಹಲೋ, ಆ ಮೋಂಟಿಯಾ?
ಅವು ಉಂಟು ಉಂಡು.
ಉಂಟುಂಟು ಬಿಡ್ಪೆ. ಹ್ಞೂ.
ಮುಚ್ಚು.
ರತನ್, ಲೈಟ್ ಬತ್ತು, ಲೈಟ್ ಬತ್ತು.
ಮುಸಿ ಎಲ್ರು ಕೈ ಕಾಸು ಹೋಯ.
ಕತ್ತಿ ಬಿಡ್ಲೆ ಏನ ಅಲ್ಪ ನಿಮಗೆ ಕತ್ತಿ ಬಿಡು ಇಂದ ನಿನ್ನೆ.
ಆಯ್ ಒಂಜಿ ಕೊಂಬೇರು ಪತ್ತದಿನಿ.
ಮಲ್ಲೆ ಜಯ ಪಿರಾಡ್ ಪತ್ತದತ್ತ.
ಕೊಂಬೆರು ಕಟ್ಟಾಣ.
ಗೊತ್ತಿಜ್ಜಿ.
ಪಿರಾಡ್ ಪತ್ತದ.
ನಟ್ಕೇನು?
ಒಂಜಿ ಕಂಬರ್ ಕಟ್ಟ ಉಂಡು, ಕತ್ತಿಡುಂಟು.
ಕಾಲ ಅವನಿ ಪತ್ತ ತೀಂಟ.
ಉಂಡಾ ತೋಜುನ ಸತ್ಯಮನು.
ಅಂದ್ಯ.
ಮರ್ಲು.
ದೇರ್ಪು ಮೇ ಸುಖೇಶ ದೇರ್ಪುಗೆ.
ನಾನು ತಿಗಲೆ.
ಪತ್ತದುಂಟು.
ಗೈಸ್, ಬಂಗ ಉಂಟು.
ಅಂಚದ ಕೊಂಬೆಲ್ಲ ಬತ್ತೆ ನಿಲ್ಲು. ಇಲ್ಲ ಸ್ವಲ್ಪ ಕೈ ಇಲ್ಲ.
ಬೇಗ.
ಆಪರೇಷನ್ ಮಾಡ್ಲಕ್ಕ.
ಒಂಚೂರು ಉಂಟು. ಈ ಎದುರು ಬರ್ತದಾತ.
ಹಾಂ, ಬಿಡಿಯಾ.
ನೀವು ಬುಡ್ಚಿ ತಿಕ್ಕಿದ ಜಿಂಕಿ ಮೂಲುಂಡಾ?
ಕೈ ಬೇನ.
ರತನ್, ಅವು ಉನ್ನಾಂಡಿಯ.
ಅವು ಒಂದೇ ಆಯ್ತಾ ಕೆತ್ತಿದೆ.
ಕೆತ್ತಿದ. ಹಾಂ, ಒಂಜೆ ಕೊಂಬೆ.
ಒಂದೇನಾ?
ಹಾಂ,
ಒಂದು ಪುರಿನ ಒಂಜಿ ಕೊಂಬರ್ದ.
ಹಾಂ, ನೀನು ಕಂಟದು ಒಂಜೆ ಕೊಂಬೆ.
ಉಂಟುಂಟು ಗುಂಪು.
ಅಲ್ಲ, ಒಂದು ಮಾತ್ರ. ಹಾಂ, ಏತು ಕೊಂಬೆ ಇಜ್ಜಿ ಬಿಡ್ಪೆ.
ಇಂಚ ಡೈರೆಕ್ಟ್ ಪಿರಾಡ್ ಪತ್ತಲೆ.
ಒಂಜಿಯ ಬನ್ನಿ ಆತ.
ಒಂಜಿ ಪರ ರೆಡ್ಡಿ ಪ ಡೈರೆಕ್ಟ್ ಪಿರಾಡ್ ಪತ್ತಂದ ಮಾಡ್ತಾರೆ ಅವ್ರಿಗೆ.
ಇಜ್ಜಿ ಚುಂಡು ರತನ್.
ನಮ್ಮ ವಿಡಿಯೋ ಬರ್ತನ ಮಾರ್ರೆ.
ಬೆಂಜಿಗೆ ಎಂಜಾಯ್.
ಪತ್ತುನ ಪತ್ತೊಲಿಯ ಬೊಕ್ಕ ಅಗ್ಗಿನ ಮೀನು ತಪ್ಪುದ ಅತೆ. ಗೊತ್ತು ಗೊತ್ತು ಹ್ಞೂ ಗೊತ್ತು ಬತ್ತೇನ.
ಕೊಂಬೆರಡು ಬರ್ತದೆ ಫಸ್ಟ್ ಐಡಿಯಾ.
ಬುಡಿಯನ.
ಪೂರ್ಣ.
ಅಲ್ಲ ಮುಲ್ಲ.
ಸುಕೇಶ್ ಇವರ ಮುಖೇನ.
ಇಂಚು ಕೊಂಬೆರುಂಡು, ಇಂಚು ಕೊಂಬೆರುಂಡು. ಬಿಡ್ಪೆ ಐಸವ ಸವತ ಇಂತಿ ಇಂತಿ ಕೊಂಬೆರು ಕೊಲ್ಪೋಡು ಲೈಟ್ ಒಂದೇ ನಂಗೆ ಕೊಡು.
ಬಿಡ್ಪೆ. ಬೊಕ್ಕ
ಬೆಚ್ಚಡೆ ಹಾಕಿ.
ಮೂಂಕು.
ಫೈನಲ್ ಗೈಸ್, ನಾವು ಫಿಶಿಂಗ್ ಹೋಗಿ ಬಂದಾಯಿತು, ಎಲ್ಲ ಹಿಡ್ಕೊಂಡು ಬಂದ್ವಿ. ನಮ್ಮ ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.